Hi everyone, Ashna family vlogs ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಎಲ್ಲರಿಗೂ welcome ಇದೆ. ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದ್ರಿ, ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊಂತೀನಿ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲರೂ ಬ್ಲಾಗ್ ನೋಡಿ ಎಲ್ಲರೂ ಒಳ್ಳೆ ಕಾಮೆಂಟ್ ಮಾಡಿದ್ರಿ, ತುಂಬ ತುಂಬ thanks ರೀ. ಹೃದಯಪೂರ್ವಕವಾಗಿ ನಿಮ್ಗೆಲ್ಲರಿಗೂ thanks ಹೇಳ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಯಾಕಾಗ. ಈಗ ನೋಡಿ ಫ್ರೆಂಡ್ಸ್, ನಾನು ಕೌಸರ್ ಬಾನು ಹೇಳಿದರು ಸಬ್ಸ್ಕ್ರೈಬರು ಅವರು, ಚನಾ ಮಸಾಲ ನೀವು ಯಾವ ಥರ ಮಾಡ್ತೀರಿ ಅಕ್ಕ, ಅದು ನಮ್ಮ ಜೊತೆ ನಿಮ್ಮ ನಮ್ಮ ಜೊತೆ ನೀವು ಶೇರ್ ಮಾಡಿರಿ ಅಂತ ಹೇಳಿದ್ದೆ ಹೇಳಿದ್ರಿ. ಹಾಗಾಗಿ ನಾನು ನಿಮ್ಮ ಜೊತೆ ಇವತ್ತು ಚನಾ ಮಸಾಲ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಇಂಥದ್ದೇ ಯಾವುದು ನೀವು ಒಳ್ಳೆ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಅದು ರೆಸಿಪಿ ರೆಸಿಪಿ ನನಗೆ ಹೇಳ್ರಿ, ಖಂಡಿತವಾಗಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಹಾಗಾಗಿ ಈಗ ಮಕ್ಕಳಿಗೆ ಟಿಫಿನ್ಗೂ ಆಯಿತು, ಮತ್ತು ಈಗ ನಮ್ಗೆ ಬ್ರೇಕ್ಫಾಸ್ಟಿಗೆ ಆಯಿತು. ಅದಕ್ಕಾಗಿ ನಾನು ಈಗ ಚನಾ ಮಸಾಲ ಮಾಡ್ತಾಯಿದ್ದೀನಿ ನಾನು. ಹಾಗೆ ಮತ್ತು ನಂದು ಡೈಲಿ ರುಟೀನ್ ಹೇಗಿದೆ ಅಂಥೇಳಿ ನೋಡ್ಕೊರಿ. ಎಲ್ಲರಿಗೂ ಇಷ್ಟ ಆದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಮತ್ತು ಯಾರು ಹೊಸ್ದಾಗ ನನ್ನ ಚಾನಲ್ ನೋಡೋಕತ್ರ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಿಮಗೋಸ್ಕರ ಇವತ್ತು ನಾನು ಚನಾ ಮಸಾಲ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ನಾವು ನಮ್ಮ ಸ್ಟೈಲ್ ಒಳಗೆ ನಾವು ಯಾವ ಥರ ಮಾಡ್ತೀವಿ ಆ ಥರ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಮತ್ತು ಹಾಗೆ ಕಿಚನ್ಗೆ ಹೋಗೋಣ ನಡ್ರಿ.
ಈಗ ನೋಡಿರಿ ಫ್ರೆಂಡ್ಸ್, ನಂದು ಡೈಲಿ ರುಟೀನ್ ಸ್ಟಾರ್ಟ್ ಆಯಿತು. ಈಗ ನಂದು ರುಟೀನ್ ನೋಡಿರಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಚನಾ ಮಸಾಲ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬರ್ ಕೌಸರ್ ಬಾನು ಹೇಳಿದ್ದಕ್ಕೆ ಈಗ ನಾನು ಚನಾ ಮಸಾಲ ಮಾಡ್ತಾಯಿದ್ದೀನಿ. ನಾವು ಯಾವ ಥರ ಮಾಡ್ತೀವಿ ಮಾಡಿ ತೋರಿಸಿ ಅಕ್ಕ ಅಂತ ಹೇಳಿದರು. ಹಾಗಾಗಿ thank you so much Kausar Banu. ಈಗ ನಿಮಗೋಸ್ಕರ ಮತ್ತು ಎಲ್ಲ ನಮ್ಮ ಫ್ರೆಂಡ್ಸ್ಗೋಸ್ಕರ ಈಗ ನಾನು ಚನಾ ಮಸಾಲ ಯಾವ ಥರ ನಾವು ಮನೆಯಲ್ಲಿ ಮಾಡ್ತೀವಿ ಅದು ನಾವು ತೋರಿಸ್ತಾಕತ್ತೀನಿ. ಈಗ ಇದನ್ನ ರೆಡಿನ ತೊಗೊಂಬಂದಿದ್ದೆ, ಸೋಕ್ ಮಾಡಿದ್ದ ಚನಾ ಸಿಗ್ತಾವ್ರಿ ಮಾರ್ಕೆಟ್ನಾಗ, ಇದು ತೊಗೊಂಬಂದಿದ್ದೆ. ಈಗ ಏನಿಲ್ಲ, ಬರೀ ಇದ್ರೊಳಗೆ ಹಾಕೋದು, ಸೋಕ್ ಏನು ಮಾಡಿಲ್ಲ. ನೀವು ಸೋಕ್ ಮಾಡ್ಬೇಕಂದ್ರೆ ಕಡ್ಲಿ ಇದ್ದರೆ ನಾಲ್ಕು ತಾಸು ಸೋಕ್ ಮಾಡಿ ಆಮೇಲೆ ಈ ಥರ ಸ್ವಲ್ಪ ಸಾಲ್ಟ್ ಹಾಕಿ ಈಗ ಕುಕ್ ಮಾಡೋಕೆ ಇಟ್ಬಿಡ್ಬೇಕ್ರಿ. ಇದು ಕುದೀತಿರ್ತಾವೆ, ಒಂದು ಮೂರು ನಾಲ್ಕು ವಿಸಲ್ ಬೇಕ್ರಿ ಇದಕ್ಕೆ. ಸೋಕ್ ಮಾಡಿದ್ರನ ಮೂರು ನಾಲ್ಕು ವಿಸಲ್ ತೊಗೋಬೇಕ್ರಿ ಫ್ರೆಂಡ್ಸ್ ಚೆನ್ನಾಗಿ. ಈಗ ನೋಡಿರಿ, ನಾನು ಕೌಂಟರ್ ಟಾಪ್ ಮತ್ತು ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡು, ಮಗಳು ಈಗ ಏನೋ ಸ್ಕೂಲ್ ರೆಡಿ ಆಗಿಲ್ಲ ಇವರು, ಇವ್ರಿಗೆ ಲಂಚ್ ಬಾಕ್ಸ್ಗೆ ಇದೆ ಹಾಕ್ಕೊಡ್ತಾ ಇದ್ದೀನಿ, ಬ್ರೇಕ್ಫಾಸ್ಟಿಗೆ ಇದೆ ಮತ್ತು ಲಂಚ್ ಬಾಕ್ಸ್ನೇ ಇದೆ. ಈಗ ನೋಡಿ ಫ್ರೆಂಡ್ಸ್, ನಾನು ಮೊನ್ನೆ ಸ್ವಲ್ಪ ಶಾಪಿಂಗ್ ಹೋಗಿದ್ದೆ, ಹಾಗಾಗಿ ಇದು ನಾನು ತೊಗೊಂಬಂದಿದ್ದೆ. ಇದು ಸ್ಟವ್ ಮತ್ತು ಕೌಂಟರ್ ಟಾಪ್ ಎಲ್ಲ ಕ್ಲೀನಿಂಗ್ ಮಾಡೋಕೆ ಬಹಳ ಜಲ್ದಿ ಕ್ಲೀನ್ ಆಗುತ್ತೆ ಮತ್ತು ನೀರು ಜಲ್ದಿ ಸೋಕ್ ಆಗುತ್ತೆ. ಈಗ ನಾನು ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್ ಯಾವ ಥರ ನೀರು ಸೋಕಾಗುತ್ತೆ. ಭಾಳ ನನಗೆ ಯೂಸ್ಫುಲ್ ಆಗಿದ್ರೆ ಇದು ಭಾಳ ಬೆಸ್ಟ್ ಇದೆ. ಈ ಥರ ನಿಮ್ಗೆ ಬೇಕಂದರೆ ನೀವು ತೊಗೋಬೋದು ರೀ, ಮಾರ್ಕೆಟ್ನಾಗ ಆರಾಮಾಗಿ ಸಿಗುತ್ತಿದು. ಈಗ ನೋಡಿ ಫ್ರೆಂಡ್ಸ್, ಇದು ಎಷ್ಟು ನೀರು ಜಲ್ದಿ ಸೋಕಾಗುತ್ತೆ ನೋಡಿರಿ, ನೀವು ನೋಡ್ಬೋದು. ಈಗ ನೋಡಿ ಫ್ರೆಂಡ್ಸ್, ನೀರೆಲ್ಲ ಹಿಡಿದು ಬಿಡ್ತೀರಿ ಇದ್ರೊಳಗೆ, ಸ್ಪಂಜ್ ಇದ್ದಂಗೆ ಐತ್ರಿ ಇದು. ನೋಡ್ಬೋದು ನೀವು ಎಷ್ಟು ಜಲ್ದಿ ನೀರು ಒಣಗಿಬಿಡ್ತೈತೆ ನೋಡಿರಿ. ಈ ಥರ ಭಾಳ ಬೆಸ್ಟ್ ಐತ್ರಿ, ಭಾಳ ಯೂಸ್ಫುಲ್ ಆಯ್ತು ನನಗೆ ತೊಗೊಂಬಂದು. ಹಾಗಾಗಿ ನಾನು ಬರೀ ಬಟ್ಟೆಲಿಂದ ಒರೆಸ್ತಿದ್ದೆ, ನನಗೆ ಆಮೇಲೆ ನನ್ಗೆ ಇದು ಇದರಿಂದ ಒರೆಸ್ಬೇಕು ನೋಡೋಣ, ಇದು ಒಂದು ಟ್ರೈ ಮಾಡೋಣ ತೊಗೊಂಬಂದೆ, ನನ್ಗೆ ಚಲೋ ಅನ್ಸಿತ್ರಿ ಇದು. ಈಗ ನೋಡಿ ಫ್ರೆಂಡ್ಸ್, ಇದು ಫಾರ್ಚೂನ್ ಹಿಟ್ಟು ರೀ. ಈಗ ನಾನು ಒಂದು ಕೆ ಜಿ ತರಿಸಿದ್ದೆ ಗೋಧಿ ಹಿಟ್ಟು, ಐದು ಕಿಲೋ ಪ್ಯಾಕೆಟ್ ತರಿಸಿದ್ದೆ, ಅದು ಆಯಿತು. ಈಗ ಇದು ಒಂದು ತರಿಸೀನಿ ನಾ. ಈಗ ನೋಡಿ ಫ್ರೆಂಡ್ಸ್, ಇದು ಗೋಧಿ ಹಿಟ್ಟು ಇದ್ರೊಳಗೆ ಹಾಕ್ತೀನಿ, ಹಾಕಿ ಸಾಫ್ಟಾಗಿ ಚಪಾತಿ ಆಗ್ತಾವೆ ನೋಡೋಣ ಯಾವ ಥರ ಆಗ್ತಾವೆ.
ಅಂದರೆ ಈಗ ಸ್ವಲ್ಪ ಉಪ್ಪು ಹಾಕೀನಿ, ಸ್ವಲ್ಪ ನೀರು ಹಾಕಿ ಡೋ ಚೆನ್ನಾಗಿ ಮಿಕ್ಸ್ ಮಾಡಿ ತಯಾರು ಮಾಡಿ ಇಟ್ಬಿಡೋಣ. ಈಗ ನಾನು ಚನಾ ಮಸಾಲ ಮಾಡ್ತೀನಿ. ಮತ್ತು ಚನಾ ಮಸಾಲ ಜೊತೆ ಇದು ಫ್ಲವರ್ ಚಪಾತಿ ಮಾಡಾಕತ್ತೀನಿ. ಭಾಳ ಟೇಸ್ಟಿಯಾಗಿ ಆಗುತ್ತೆ. ಇದು ಫ್ಲವರ್ ಚಪಾತಿ ಅಂದರೆ ಪರಾಠ ಟೈಪ್ ಆಗ್ತಾವ್ರಿ ಇದು. ಸ್ವಲ್ಪ ಕ ನಾವು ಖಡಕ್ ಮಾಡ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಂಚ್ ಮೇಲೆ ಸ್ವಲ್ಪ ಜಾಸ್ತಿ ಇದು ಮಾಡ್ಬೇಕು ರೀ, ಟೈಮ್ ಕೊಡಬೇಕದು ಪರಾಟಾಗ. ಇಲ್ಲ ನೀವು ಮತ್ತು ಮೆತ್ತಗೆ ಮತ್ತು ಸಾಫ್ಟಾಗಿ ತಿಂತೀರ ಅಂದರೆ ಆ ಥರ ಮಾಡ್ಕೋಬೇಕಂದ್ರೆ ನಡೀತೈತೆ. ಅಂದರೆ ಇದು ಪರಾಠ ಟೈಪ್ ಆಗ್ತಾವ್ರಿ ಸೇಮು. ಒಂದು ಸಲ ಟ್ರೈ ಮಾಡಿರಿ. ಟಿಫಿನ್ ಎಲ್ಲ ವಾಶ್ ಮಾಡಿಟ್ಟಿನಿ. ಇದು ಇದು ಮೊಸರು ಬೇಳೆ ಅಂತಾರಲ್ಲ, ಅದು ಸ್ವಲ್ಪ ನೀರಲ್ಲಿ ಸೋಕ್ ಮಾಡೋಕೆ ಇಟ್ಟಿನಿ ಫ್ರೆಂಡ್ಸ್. ಆಮೇಲೆ ಬೇಳೆ ಮಾಡಬೇಕು. ಈಗ ನಾನು ಒಂದು ಕಡಾಯಿ ಇಟ್ಟೀನಿ. ಈಗ ಒಂದೆರಡು ಚಮಚ ಅಷ್ಟು ನಾನು ಕುಕ್ಕಿಂಗ್ ಆಯಿಲ್ ಹಾಕೀನಿ. ಜೀರಿಗೆ ಹಾಕಾಕತ್ತೀನಿ ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕೀನಿ. ಜೀರಿಗೆ ಯಾಕಪ್ಪ ಅಂದರೆ ಈಗ ಚನಾ ಮಸಾಲ ಮಾಡ್ತೀವಲ್ಲ, ಗ್ಯಾಸ್ ಅದು ಇಡಂಗಿಲ್ಲ ಅಂಥೇಳಿ ಈಗ ನಾನು ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿ ಮಾಡಬೇಕು. ಬೇಕಾದರೆ ನೀವು ಸಾಸಿವೆ ಹಾಕ್ತೀರಂದ್ರೆ ಹಾಕ್ರಿ, ನಾನು ಸ್ಕಿಪ್ ಮಾಡೀನಿ. ಜೀರಿಗೆ ಒಂದಿದ್ರೆ ಇದಕ್ಕೆ ಸಾಕು, ಭಾಳ ಟೇಸ್ಟಿಯಾಗಿ ರೆಡಿ ಆಗುತ್ತಿದು. ಭಾಳ ರುಚಿ ಆಗುತ್ತೆ, ನಮ್ಮ ಮನೆಯಾಗ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಕಡಲೆ ಪಲ್ಯ. ಈಗ ಆನಿಯನ್ ಒಂದು ದೊಡ್ಡದಾಗಿ ಒಂದೆರಡು ತೊಗೊಂಡಿನಿ. ಇದು ರೌಂಡ್ ಶೇಪ್ ನಾನು ಕಟ್ ಮಾಡ್ಕೊಂಡು ನೋಡ್ಬೋದು ನೀವು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಆಯಿಲ್ ಒಳಗೆ. ಈ ಥರ ಈಗ ನೋಡಿರಿ ಫ್ರೆಂಡ್ಸ್, ಭಾಳ ಬೆಸ್ಟ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ, ನಿಮಗೆ ಇಷ್ಟ ಆದರೆ ಮತ್ತು ಎಲ್ಲರಿಗೂ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದು ಕುಕ್ ಆಗಿದೆ. ಈಗ ಮತ್ತು ಇದ್ರೊಳಗೆ ನಾನು ಒಂದೆರಡು ಟೊಮೆಟೊ ಹಾಕ್ತೀನಿ. ಟೊಮೆಟೊದು ಫ್ಲೇವರ್ ಮಸ್ತ್ ಬರ್ತ್ರಿ ಇದ್ರೊಳಗೆ. ಈಗ ನೋಡಿ ಫ್ರೆಂಡ್ಸ್, ಇದು ಕುಕ್ ಆಗಿದೆ. ಈಗ ಟೊಮೆಟೊ ಒಂದೆರಡು ಕಟ್ ಮಾಡ್ಕೊಂಡಿನಿ ಸಣ್ಣದಾಗಿ. ಈಗ ಇದು ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಇದ್ರೊಳಗೆ ಏನೇನು ಮಸಾಲೆ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್, ಭಾಳ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಮಾಡಿಂದ ಒಮ್ಮೆ ನೀವು ಟ್ರೈ ಮಾಡ್ತೀರಿ, ಮತ್ತು ಎಲ್ಲರಿಗೂ ಮತ್ತೆ ಮತ್ತೆ ನೀವು ಮಾಡಿ ತಿನ್ಬೇಕನ್ಸ ಅನಿಸುತ್ತೆ ನೋಡಿರಿ ಫ್ರೆಂಡ್ಸ್. ಅಷ್ಟು ಬೆಸ್ಟ್ ರೆಸಿಪಿ ರೀ ಇದು ಚನಾ ಮಸಾಲ. ಈಗ ನಾನು ಇದಕ್ಕೆ ನೋಡಿರಿ ಧನಿಯಾ ಮಸಾಲ, ಕೊತ್ತಂಬರಿ, ಚಿಲ್ಲಿ ಪೌಡ್ರ್ ತೊಗೊಂಡಿನಿ, ಉಪ್ಪು ತೊಗೊಂಡಿನಿ, ಮತ್ತು ಅರಿಶಿನ ಪೌಡ್ರ್ ತೊಗೊಂಡಿನಿ. ಈಗ ಇದ್ರೊಳಗೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದ್ರಿ ಫ್ರೆಂಡ್ಸ್. ಇನ್ನೂ ಒಂದು ಮಸಾಲ ಹಾಕ್ತೀನಿ. ಇದು ಚನಾ ಛೋಲೆ ಮಸಾಲ ಅಂಥೇಳಿ ಅದು ಸಿಗುತ್ತಾ, ಅದಿದ್ದರೆ ಹಾಕ್ರಿ, ಇಲ್ಲಾಂದರೆ ನೀವು ಜೀರಾ ಪೌಡ್ರ್ ಹಾಕಿ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಇದು ಬೇಯಿಸ್ಕೊಂಡಿದ್ದು ಆಯಿತು. ಈಗ ನೋಡಿರ್ಬೋದು ಎಷ್ಟು ಬೇಯಿಸ್ಕೋಬೇಕು. ಇದರೊಳಗೆಲ್ಲ ಹಾಕಿನಿ, ಎಷ್ಟು ಕಲರ್ಫುಲ್ಲಾಗಿ ರೆಡಿಯಾಗಿದೆ ಮಾಶಾಲ್ಲ. ಭಾಳ ರುಚಿಯಾಗಿ ಕಾಣಿಸ್ತಾ ಇದೆ ಮತ್ತು ಟೇಸ್ಟ್ ಕೂಡ ಚಲೋ ಐತ್ರಿ. ನೋಡಿದರೆ ಬಾಯಾಗ ನೀರೇ ಬರಾಕತ್ತೈತೆ. ಈಗ ನೋಡಿರಿ ಫ್ರೆಂಡ್ಸ್, ಇದು ಚನಾ ಛೋಲೆ ಮಸಾಲ ರೀ. ಇದು ಒಂದು ಟೀ ಸ್ಪೂನ್ ಅಷ್ಟು ಹಾಕಾಕತ್ತೀನಿ. ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ನೋಡಿ ಫ್ರೆಂಡ್ಸ್. ಇದು ಭಾಳ ರುಚಿ ಆಗುತ್ತೆ ರೀ, ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿ ಸ್ವಲ್ಪ ಅರ್ಧ ಚೆನ್ನಾಗಿ ಈ ಥರ ಮ್ಯಾಶ್ ಮಾಡ್ಕೋಬೇಕು ರೀ, ಅಂದರೆ ಬೆಸ್ಟ್ ಆಗುತ್ತೆ ರೀ. ಈ ಥರ ಮಾಡಿ ನೋಡಿರಿ ಒಮ್ಮೆ, ಬರೀ ಕಡ್ಲಿ ಥರ ಇರಬಾರ್ದು. ಈ ಸಲ ಈ ಥರ ಸ್ವಲ್ಪ ಮ್ಯಾಶ್ ಮಾಡಿ ಈಗ ಹಾಕಿದರೆ ಒಂದು ಸಲ ಮಾಡಿ ನೋಡಿರಿ ನೀವು, ನಿಮಗೆ ಗೊತ್ತಾಗುತ್ತೆ. ಈಗ ಚನಾ ಮಸಾಲ ಆಯ್ತು ರೀ ಮಾಡೋದು. ಈಗ ನಾನು ಫ್ಲವರ್ ಚಪಾತಿ ಮಾಡಾಕತ್ತೀನಿ. ಡೋ ಚೆನ್ನಾಗಿ ನಾದ್ಕೋಬೇಕು. ಮತ್ತು ಈ ಥರ ರೌಂಡಾಗಿ ಒಂದು ದೊಡ್ಡ ಚಪಾತಿ ಮಾಡಿಡ್ತೀನಿ. ಆಮೇಲೆ ಇದಕ್ಕೆ ಆಯಿಲ್ ಹಚ್ಚಿ ಈ ಥರ ರೌಂಡ್ ರೋಲ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಅಂದ್ರೆ ಈಸಿ ಆಗುತ್ತೆ ರೀ ನಮ್ಗೆ. ಒಂದೊಂದೇ ಉಳ್ಳಿ ತೊಗೊಂಡು ಮಾಡೋಕೆ ಭಾಳ ಬೇಜಾರಾಗುತ್ತೆ ನಂಗೆ, ಹಾಗಾಗಿ ಈ ಥರ ಮಾಡಿಟ್ಬಿಡ್ತೀನಿ.
ಸಾಫ್ಟನ್ನ ಆಗ್ತಾ ಇತ್ತು ನೋಡಿರಿ. ಫ್ಲವರ್ ಈ ಥರ ಮಾಡ್ಕೊಂಡು ಈ ಥರ ಲಟ್ಸ್ಬೇಕು ರೀ ನಮ್ಮ ಮಮ್ಮಿ. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮತ್ತೆ ಫ್ಲವರ್ ಚಪಾತಿ ಅಂದರೆ ಫುಲ್ ಮಸ್ತ್ ಆಗ್ತಾವೆ. ಪರಾಠ ಸೇಮ್ ಯಾವ ಥರ ಆಗುತ್ತಲ್ಲ ಅದೇ ಥರ ಸೇಮ್ ಅದೇ ಥರ ಆಗುತ್ತಾ. ಈಗ ಫ್ಲವರ್ ಚಪಾತಿ ಮಾಡೀನಿ, ಎಷ್ಟು ಮಸ್ತ್ ಉಬ್ಬಕ್ ಉಬ್ತಾ ನೋಡಿರಿ ಫ್ರೆಂಡ್ಸ್. ಇದು ಈ ಥರ ಆಗಿದೆ. ಮತ್ತು ಸ್ಕ್ವೇರ್ ಟೈಪ್ನ ಮಾಡ್ತೀನಿ ರೀ ನಾನು. ಅಂದರೆ ಇದು ಸಾಫ್ಟಾಗಿನ ಮಾಡ್ಕೋಬೋದು, ನಾವು ಪರಾಠ ಟೈಪ್ನ ಮಾಡ್ಕೋಬೋದು. ಈಗ ಸ್ಕ್ವೇರ್ ಟೈಪ್ ಮತ್ತು ಫ್ಲವರ್ ಟೈಪ್ ಮಾಡ್ಕೊಂಡು ನಾನು ಟಿಫಿನ್ ಪ್ಯಾಕ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್. ಒಂದು ಚಪಾತಿ ಮತ್ತು ಸ್ವಲ್ಪ ಚನ ಮಸಾಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಚನ ಮಸಾಲ ರೆಸಿಪಿ ನಾನು ಮಾಡೀನಿ, ಈಸಿಯಾಗಿ ಸಿಂಪಲಾಗಿ ಮಾಡೀನಿ. ಅಂದರೆ ನಾವು ನಮ್ಮ ಮನೆಯಲ್ಲಿ ಯಾವ ಥರ ಮಾಡ್ಕೊತೀವಿ ಅದೇ ಥರ ನಾನು ಸಿಂಪಲಾಗಿ ಶೇರ್ ಮಾಡೀನಿ ನಿಮ್ಮ ಜೊತೆ. ಹಾಗಾಗಿ ನೀವು ಎಲ್ಲರಿಗೂ ಇವತ್ತಿನ ರೆಸಿಪಿ ಮತ್ತು ಇವತ್ತಿನ ಒಂದು ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಲೈಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತು ನೀವು ನನ್ನ ಜೊತೆ ಯಾವುದು ಒಳ್ಳೆ ರೆಸಿಪಿ ನೋಡ್ಬೇಕಂತ ಹೇಳಿ ಅನ್ಕೊಂತೀರಿ, ಅದು ನಾನು ಖಂಡಿತವಾಗಿ ನೀವು ಕಮೆಂಟ್ ಮಾಡಿರಿ. ಮತ್ತು ಇವತ್ತಿನ ನಂದು ಬ್ಲಾಗ್ ನೋಡಿನ ಕಮೆಂಟ್ ಮಾಡಿರಿ. ಓಕೆ, ಈಗ ನೋಡಿ ಫ್ರೆಂಡ್ಸ್, ನಾವು ಈಗ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ತಾ ಇದೀವಿ. ಯಾಕಂದರೆ ಸ್ಪೋರ್ಟ್ಸ್ ಇದಾವಲ್ಲ, ಹಾಗಾಗಿ ಮಕ್ ಮತ್ತು ನಮಗೂ ಇನ್ವೈಟ್ ಮಾಡ್ಯಾರ ಅವರು. ಹಾಗಾಗಿ ಟಿಫಿನು ಮತ್ತು ಟಿಫಿನ್ ಕೊಟ್ಟು ಮತ್ತು ನಮ್ಮದು ಗೇಮ್ ಇದಾವಂತೆ, ಯಾವ್ದು ಇದಾವ ಅಂತ ನೋಡೋಣ. ಈಗ ನಾವು ಸ್ಕೂಲ್ಗೆ ಹೋಗ್ತಾ ಇದೀವಿ, ಅಲ್ಲಿ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಏನಾದ್ರು ಶೇರ್ ಮಾಡೋದಿದ್ರೆ ಶೇರ್ ಮಾಡ್ತೀನಿ ಅದೇದು, ಇಲ್ಲಾಂದರೆ ನೋಡೋಣ ಫ್ರೆಂಡ್ಸ್. ಈಗಂತೂ ಸ್ಕೂಲ್ಗೆ ಹೋಗ್ ಹೋಗ್ತಾ ಇದ್ದೀವಿ.
ಹೋಗಿ ಬರ್ತೀವಿ, ಇಲ್ಲೇ ಕುಂದ್ರ ಅಮ್ಮಿ ಮಂಡವ. ಏ ಕಿಟ್ಟಿ, ಸ್ಕೂಲ್ಗೆ ಹೋಗ್ತಾ ಇದೀವಿ. ಒಬ್ಬಾಕಿ ಒಬ್ಬಾಕಿ ಇರ್ತಾಳ್ರಿ ಮನ್ಯಾಗ ಈಗ. ಈಗ ನೋಡಿ ಫ್ರೆಂಡ್ಸ್, ನಾವು ರೆಡಿಯಾಗಿ ಈಗ ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಸ್ಪೋರ್ಟ್ಸ್ ಮೀಟ್ ಇತ್ತು, ಹಾಗಾಗಿ ಈಗ ನಾವು ಹೋಗ್ತಾ ಇದ್ದೀವಿ ನೋಡಿರಿ.
Kitty bye bye Kitty bye.
Nine ಥರ್ಟಿಗೆ ಹೇಳಿದರು, ಸ್ವಲ್ಪ ನಮ್ಮದು ಲೇಟ್ ಆಯಿತು. ಈಗ ಈಗ ನಾವು ಹೊರಡ್ತಾ ಇದ್ದೀವಿ. ಅಲ್ಲಿ ಹೋಗಿಂದ ಮತ್ತೆ ನಾನು ಸಿಗ್ತೀನಿ ರೀ ಫ್ರೆಂಡ್ಸ್. ಅಂದರೆ ಪೂರಾ ತೊಗೊಳೋದಾದರೆ ತೊಗೊತೀನಿ, ಇಲ್ಲಾಂದರೆ ಇಲ್ಲ ರೀ ಫ್ರೆಂಡ್ಸ್. ಈಗ ನೋಡಿರಿ, ಈಗ ಎಷ್ಟು ತಂಪಾಗಿ ಎಷ್ಟು ಸೂಪರಾಗಿ ಗಾಳಿ ಬರ್ತಾಯಿದೆ, ನೋಡೋಕ್ಕೆ ತುಂಬ ಖುಷಿ ಆಯಿತು. ಮತ್ತು ಸ್ವಲ್ಪ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ. ಹೀಗಾಗಿ ಈಗ ನಾನು ಏಕ್ದಮ್ ಸ್ಕೂಲ್ಗೆ ಹೋಗಿಂದ ಅಲ್ಲಿದ್ದ ನನ್ನ ಕ್ಲಿಪ್ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಐತ್ರಿ. ನಾವು ಅಲ್ಲಿ ಸ್ವಲ್ಪ ದೂರ ಐತೆ ಅದು ಸ್ಕೂಲು, ಅಲ್ಲೇ ಸ್ಟೇಡಿಯಮ್ಗೆ ಹೊಂಟೀವಿ. ಅದು ಸ್ಪೋರ್ಟ್ಸ್ ಇದಾವಲ್ಲ, ಹಾಗಾಗಿ ಮತ್ತು ಪ್ರೈಸ್ ಕೂಡ ಇವತ್ತು ಮಕ್ಳಿಗೆ ಕೊಡೋದಿದೆ ಅಂತ ಹೇಳಿ ನಮ್ಗೆ ಇನ್ವೈಟ್ ಮಾಡಿದರು ಪೇರೆಂಟ್ಸ್ಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿಂದ ನಿಮಗೆ ಸಿಗ್ತೀನಿ ರೀ. ಈಗ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ನೋಡಿರಿ ಫ್ರೆಂಡ್ಸ್. ಈಗ ಬಂದ್ವಿ ಸ್ಕೂಲ್ಗೆ, ಸ್ಪೋರ್ಟ್ಸ್ ನಡೆಯಕತ್ತಾವ. ಇವತ್ತಿನ ಬ್ಲಾಗ್ ಇಷ್ಟ ಆಗೈತೆ ಅಂತ ಹೇಳಿ ಅನ್ಕೊತೀನಿ ರೀ ಫ್ರೆಂಡ್ಸ್.